ಅಪ್ಪ, ಅಂತೂ ಇಂತೂ ದಿನ ಕಳೀತು. ಇವತ್ತ ಭಾಳ ಮೊಬೈಲೇ ಹಿಡ್ದಿಲ್ಲ ನಾನು, ಏನೋ ಮಿಸ್ ಮಾಡ್ಕೊಂಡಾಗ ಅನ್ಸಕತ್ಬಿಟ್ಟೈತಿ. ಯವ್ವ, ಎಷ್ಟರ ಕೆಲಸ ಆತ್ವಾ ಮುಂಜಾನಿಂದ ಆ ಮುದುಕಿ ಹಿಂದ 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 ಅಡ್ಡಾಡ್ ಅಡ್ಡಾಡ್ ಸಾಕಾತು. ಅಲ್ಲ, ಮುದುಕಿ ಹಿಂದಲ್ಲ, ಮುದುಕಿ ನನ್ನ ಹಿಂದೆ ಅಡ್ಡಾಡೈತಿ. ಒಂದಿಷ್ಟು ಮೊಬೈಲ್ನಾಗ ವಿಡಿಯೋ ನೋಡಿ, ರೀಲ್ಸ್ ಎಲ್ಲ ನೋಡಿ ಆಮೇಲೆ ಮಕ್ಕೋತೇನೆ. ಅಯ್ಯೋ, ರೀಲ್ಸ್ ನೋಡೋದ ಯಪ್ಪ, ಇವತ್ತಿಂದ ಮುಗೀತಂದ್ರೆ ನಾಳೆ ದಿನ ಏನೇನು ಕತಿ ಆಯ್ತೋ ಗೊತ್ತಿಲ್ಲ. ಅದಕ್ಕೆ ಮೊದಲು ಇಲ್ಲೇ ಮನೆ ಹತ್ರ ಯಾವ್ದು ಕುಕಿಂಗ್ ಕ್ಲಾಸ್ ಐತಿ ಸರ್ಚ್ ಮಾಡಿ ನಾಳೆ ಹೋಗಿ ಸೇರ್ಕೋಬೇಕು. ಮಾಡ್ತೇನೆ ಆ ಸೀತಾ, ಏನು ದೊಡ್ಡ ಆ ಸೀತಾನ ಎಲ್ಲ ಮಾಡ್ತಾಳೆಲ್ಲೋ ಅನ್ನೋರ್ಗತೆ ಮಾಡ್ತಾಳ. ನಾನು ಕಲ್ಕೊಂಬರ್ತೇನೆ ಅಡ್ಗೆ, ಏನು ದೊಡ್ಡ ಬರ್ಲಾರ್ದೇನಲ್ಲ ಅದು. ನೋಡಿದ್ನಲ್ಲ ಈಗ ರಾತ್ರಿ ಏನು ಒಂದಿಟ್ಟೆಲ್ಲ ಏನೇನು ಬೇಕು ಕಾಯಿಪಲ್ಯ ಹೆಚ್ಕೋಬೇಕು. ನಾನ್ ವೆಜ್ ಇದ್ರ ಚಿಕನು ಮಟನ್ನು ಅವನ್ನ ತೊಳ್ಕೊಂಡು ಹೆಚ್ಕೋಬೇಕು. ಹಿಂಗೆ ಏನೇನು ಬೇಕು ಅದಕ್ಕೆ ಒಗ್ಗರಣೆ ಹಾಕಿ ಬೇಯಿಸ್ಬಿಟ್ರೆ ಮುಗೀತಪ್ಪ. ಏನು ದೊಡ್ಡ ಏನ ಅಷ್ಟಕ್ಕೆ ನಾ ಅಷ್ಟು ಕೆಲಸ ಮಾಡ್ತೀನಿ, ನಾ ಇಷ್ಟು ಕೆಲಸ ಮಾಡ್ತೀನಿ. ನಾನು ಅಡ್ಗೆ ಕಲ್ತೆ ಅಂದ್ರೆ ನೋಡಿಕಿನ್ ಅಡ್ಗೆ ಮನ್ಯಾಗ ಬರಾಕ ಬಿಡೋದಿಲ್ಲ. ಅಷ್ಟಲ್ಲ, ಎಲ್ಲರಿಗೂ ಒಂದು ನಾಲ್ಕೈದು ಜಾಪಾಳ ಮಾತ್ರ ಹಾಕ್ಸಿ ಪೈಖಾನೆ ಒಳಗೆ ಫಿಕ್ಸ್ ಮಾಡ್ತೇನೆ. ಮಮ್ಮಿ, ಯಾಕ ಪ್ರೀತಿ ನನ್ನ ಬಿಟ್ಟು ಹಂಗ ಬಂದ ಬಿಟ್ಟಲ್ಲ? ಏನು ಮಾಡಲಿ ಮಮ್ಮಿ, ಒಂದು ಸಂಜೆ ಮುಂದಿಂದ ಅಡ್ಗೆ ಮನೆ ಸೇರ್ಕೊಂಡೇನಿ. ಅವಾಗಿಂದ ಇಲ್ಲಿ ತನ ಅಡ್ಗೆ ಕೆಲಸ ಮಾಡಿ ಮಾಡಿ ಸಾಕಾತ್. ಏನು ಇಷ್ಟು ಅಡ್ಗೆ ನೀನು ಮಾಡಿದೆ? ಏ ಇಲ್ವಾ, ನಾ ಏನು ಮಾಡಿಲ್ಲ, ಎಲ್ಲ ಆಕಿ ಸೀತಾನ ಮಾಡಿದ್ಲ. ಅಜ್ಜಿ ಐತಲ್ಲ ಗುಂಡಾನಿ ಅಜ್ಜಿ, ಅದು ಒಂದಿಟ್ಟು ಹೆಚ್ಚದು ಕೊಡ್ತಾ. ನಾನು ಸುಮ್ಮನೆ ಖಾರ ಉಪ್ಪು ಅವು ಇವು ಕೈ ಮುಂದೆ ಮುಂದೆ ಮಾಡಿ ಹಾಕಕ್ಕಂತ ಹೋದ್ನ್ಯಾ, ಎಲ್ಲ ಸೀತಾನ ಮಾಡಿದ್ಲು. ಹೌದಾ, ಚಲೋ ಆತ್ ಬಿಡು. ಹೆಂಗಾಗಿತ್ತು ಅಡುಗೆ? ಚಲೋ ಆಗಿತ್ತಿಲ್ಲ? ಏ ಭಾರಿ ರುಚಿ ಆಗಿತ್ತು ಇವತ್ತು. ಅದ ನೋಡು, ನಾ ಮಾಡಿದ್ದು ಎಷ್ಟು ಚಲೋ ಆಗಿತ್ತು. ಆಕಿನೂ ಮಾಡ್ತಾ, ಇನ್ನೇನು ಬ್ಯಾಗ್ ಇಡಂಗಿಲ್ಲ. ಅಂದಂಗ ಈ ಅಡುಗೆ ಕೆಲಸ ಮಾಡೋದು ಎಲ್ಲ ಸೇರ್ಕೊಂತೀಯ? ಅದ ಮೊಬೈಲ್ನಾಗ ಹುಡುಕ್ಬೇಕು ಮಮ್ಮಿ. ಇಲ್ಲೇ ಎಲ್ಲಾರ ಹತ್ರದಾಗಿದ್ರೆ ಚಲೋ ಆಕೈತಿ, ದೂರ ಇದ್ರ ಮತ್ತೆ ಕಷ್ಟವಾ. ಏ ಬಿಡ, ಏನು 4 ದಿವಸ ಮುದುಕಿ ಸಲಾಗಿ ಅಡ್ಗೆ ಕಲ್ಯಾಕ ಹೊಕ್ಕಾಳಂತಿಕಿ. ಇಲ್ಲ ಮಮ್ಮಿ, ಭಾರಿ ತ್ರಾಸ ಆಕೈತಿ, ನಿನಗೇನು ಗೊತ್ತೈತಿ? ಇಲ್ಲಿ ನೋಡ್ ಪ್ರೀತಿ, ಆ ಮುದುಕಿ ಹೇಳ್ದಂಗೆ ಕೇಳ್ಕೊಂತ ಹೋದೆ ಅಂದ್ರೆ ನೋಡು, ನಿನಗೇನು ಉಳಿಗಾಲಿಲ್ಲ. ಅಷ್ಟಕ್ಕೂ ನೀನ್ ಯಾಕೆ ಇದೆಲ್ಲ ಕೆಲಸ ಮಾಡ್ಬೇಕು? ಇಲ್ಲಿರ್ಬೇಕಂದ್ರೆ ಮಾಡ್ಬೇಕಲ್ಲ ಮಮ್ಮಿ. ನೀನು ಇಲ್ಲಿರೋದೇನು ಬೇಕಾಗಿಲ್ಲ, ನಿನ್ ಗಂಡಗೆ ಹೇಳು, ಹೇಳಿ ನಮ್ಮ ಮನೆಗೆ ಬಂದ್ಬಿಡ್ರಿ ಇಬ್ರು. ನಾ ಏನ ಬರ್ತೇನೆ ಮಮ್ಮಿ, ಆದ್ರೆ ಅವ್ರು ಬರ್ಬೇಕಲ್ಲ. ಆದ್ರೂ ಅವನು ಭಾರಿ ಮಾಡಾಕತ್ತಾನ ಬಿಡುವ. ಅವರ ದಿನ ಮನ್ಯಾಗ ಇರಂಗಿಲ್ಲ, ಬಾಡಿಗೆ ಮನೆ ಮಾಡಿ ಬೇರೆ ಕಡೆ ಇರು ಅಂದ್ರೆ ನೀನು ಒಬ್ಬಕಿನ ಹೆಂಗ್ ಬಿಟ್ಟು ಹೋಗ್ಲಿ ಅಂತಾನ. ಇಲ್ಲ, ನೀ ನಿಮ್ಮ ಅತ್ತಿ ಮಾವ ಎಲ್ಲರೂ ಚಾಕ್ರಿ ಮಾಡಕದಿ ಅಂತ ತಿಕ್ಕೊಂಡ ನೀನು. ಈಗೇನ್ ಮಾಡೋದು ಮಮ್ಮಿ? ನೀ ಸುಮ್ನಿರ್, ಹೆಂಗಿದ್ರವ ನಾಳೆ ಊರಿಗೆ ಹೊಂಟಾನಿಲ್ಲ. ಹ್ಞೂ ಎಷ್ಟು ದಿವಸ ಆಕೈತಿ ಬರೋದು ಕೇಳ್ಕೊ, ಸುಮ್ಮನೆ ನಮ್ಮ ಮನೆಗೆ ಹೋಗ್ಬಿಡೋ ನಡಿ. ಮಮ್ಮಿ, ನಾ ಹೇಳಿದ್ನಿಲ್ಲ ಅಷ್ಟು ಮಾಡಿ ಸಾಕು, ನನ್ನ ಮಾತು ಕೇಳಿದ್ರೆ ಚಲೋ ಆಕೈತಿ ನೋಡುವ. ರೀ, ಊಟ ಮಾಡಿದ್ರಿ? ಅಪ್ಪ ಸತೀಶ, ಊಟ ಆತೇನ್ಪ?
ಹ್ಞೂ ರೀ, ಊಟ ಆತ್ರಿ ನಂದು, ನಿಮ್ದು ಆತಿಲ್ರಿ?
ನಂದು ಆತ್ಪ.
ಅದರೀಗ ನಾಳೆ ಊರಿಗೆ ಹೋಗ್ಬೇಕಿತ್ತಲ್ಲ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಬಂದೆ.
ಹೌದೇನ್ಪ? ಆತ್ ತಗೋಂಗಾರ, ನೀನು ನಿನ್ನ ಕೆಲಸ ಮಾಡ್ಕೊಳ, ನಾ ಆಮೇಲೆ ಬರ್ತೇನೆ.
ಏ ಇರ್ಲಿ ಇರ್ಲಿ ತಗೋರಿ ಅತ್ತಿ, ನೀವು ಕುಂದ್ರಿ. ನಾನು ಈಕಿ ಏನು ಮಾಡಾಕತ್ತಾಳ ಅಂತ ಹೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಾ ಈಗ ಮಕ್ಕೊಳ್ಳಲ್ ತಗೋರಿ, ಇನ್ನೂ ಹೊತ್ತಾಕೈತೆ ನಾನು ಮಕ್ಕೊಳ್ಳೋದು.
ಇರ್ಲಿ ತಗೋಪ, ನೀನೇನಾರ ಮಾತಾಡೋದೈತೆ ನಾಕೆ ಅಂತಲ್ಲೇ ಮಾತಾಡು.
ಪ್ರೀತಿ.
ಏನ್ರಿ?
ನಿಮ್ಮವ್ವಾರ ಏನ ಮನೆಗೆ ಬಂದ್ಬಿಡು ಅಲ್ಲೇ ಇರುವಂತಿ ಅಂತೇನ ಅಂದಂಗಿತ್ತಲ್ಲ.
ಅದು ರೀ ಏನಿಲ್ಲ, ಇಲ್ಲೇ ನಿಮಗೆ ಗೊತ್ತಿರ್ಲಾರದೇನೈತೆ ಹೇಳ್ರಿ ನೋಡೋಣ. ನಿಮ್ಮ ತಮ್ಮ ತಮ್ಮನ ಹೆಂಡತಿ ನನಗೇನು ತುಸ ಕಾಟ ಕೊಡಾಕತ್ತಾರ, ಅದಕ್ಕೆ ನಮ್ಮ ಮಮ್ಮಿ ಅಲ್ಲೇ ಬಂದ್ಬಿಡು ಅಂತ ಕರೆಯಕತ್ತಾರ.
ಬೇಡವಾ, ಹಂಗ ತವ್ರ ಮನೆಗೆ ಹೋಗಿ ಕುಂದ್ರಬಾರ್ದು.
ನಾನು ಅದನ್ನ ಅಂದೆ, ಅದಕ್ಕೆ ಕೇಳಾಕತ್ತಿಲ್ಲ. ಇಲ್ಲೇ ನಂಗೆ ಭಾಳ ತ್ರಾಸ ಆಕತ್ತೈತಲ್ಲ, ಹಾಗಾಗಿ ಬಂದ್ಬಿಡು, ಯಾಕೆ ಇಷ್ಟು ಕಷ್ಟ ಪಡಾಕತ್ತಿ ಅಂತ ಅನ್ನಕತ್ತಾಳ.
ನೀ ಏನು ಮಾಡ್ಬೇಕು ಅನ್ಕೊಂಡು?
ಏನೇನ ನೀವು ಬರ್ತೀರಂದ್ರೆ ಹೋಗಕ್ಕೆ ಬರ್ತೈತಿ, ಬರ್ತೀರನ?
ಇಲ್ವಾ, ಹಿಂಗ ಅಪ್ಪ ಅವನ ಮನೆ ಬಿಟ್ಟು ಅತ್ತಿ ಮಾವನ ಮನೆಗೆ ಬಂದು ಕುಂತ್ರ ಏನಂತಾರ ಜನ?
ಆಮೇಲೆ ಈಗ ನೀವು ಒಂದು ತಿಂಗಳು ಊರಿಗೆ ಹೊಂಟಿರಲ್ಲ ಪ್ರಾಜೆಕ್ಟ್ ಮೇಲೆ, ಹಂಗಾರ ಒಂದು ತಿಂಗಳಾರ ಬರ್ತೀಯನ ಅಂತ ಕರೆಯಕತ್ತಾರ.
ಹೊಕ್ಕೇನ ಮತ್ತೆ?
ಇಲ್ಲಿ ಬಿಡ್ರಿ, ಹೋಗ್ಯಾರ ಏನು ಮಾಡಲಿ, ನೀವು ಬಂದಿದ್ರ ಹೋಗ್ಬೋದಿತ್ತು.
ಇಲ್ವಾ, ನಾನೇನು ಬರಂಗಿಲ್ಲ. ನೀ ಬೇಕಂದ್ರೆ ಒಂದು 4 ದಿವಸದ ಮಟ್ಟಿಗೆ ಹೋಗ್ಬಾ.
ಅಯ್ಯೋ ರೀ, ನಮ್ಮ ಮಮ್ಮಿ ಕರೆಯಾಕತ್ತಿದ್ದ 4 ದಿವ್ಸಕ್ಕಲ್ಲ, ಅಲ್ಲೇ ಇರ್ಬೇಕಂತ.
ಏನು ಅಲ್ಲೇ ಇರೋ ಕರೆಯಕತ್ತಾರ? ಮತ್ತೆ ನನ್ನ ಗತಿ ಏನ್ವಾ? ನಿನ್ನ ಅಲ್ಲಿ ಮನ್ಯಾಗ ಇಟ್ಕೊಳಂಗಿದ್ರೆ ಮತ್ತೆ ನನ್ನ ಜೋಡಿ ಅದಕ್ಕೆ ಮದುವೆ ಮಾಡ್ಕೊಡ್ಬೇಕಿತ್ತಂತ.
ಹಂಗೇನಿಲ್ರಿ, ನಮ್ಮ ಮಮ್ಮಿ ನಿಮ್ಮನ್ನು ಕರ್ಕೊಂಬ ಅಂತ ಹೇಳಾತ.
ಏನು ಅಲ್ಲೇ ಇರಕ ನಾನು ನೀನು ಇಬ್ರು ಬರ್ಬೇಕಂತ? ಹೋಗಯವ ಹೋಗ. ಗಂಜಿ ಕುಡಿದ್ರು ನಾನು ನನ್ನ ಸ್ವಂತ ದುಡಿಮೆ ಮೇಲೆ ಕುಡಿಯವ. ಹೆಂಡತಿ ಮನೆಗೆ ಬಂದು ಯಾರ ಇರ್ತಾರನ? ಮನಿ ಅಳಿಯ ಅಂತಾರ ಅವಂಗ.
ಅಂದ್ರ ನೀವು ಬರಂಗಿಲ್ಲ?
ನೋಡ್ ಪ್ರೀತಿ, ನಿನಗೇನ್ ಬೇಕು ಅಷ್ಟು ಸವಲತ್ತು ಕೊಟ್ಟೆ ನಾನು. ಹಂಗೆ ನೋಡಿದ್ರ ಮದುವೆ ಆದ್ಮೇಲೆ ನಿಮ್ಮ ಅಪ್ಪನ ಮನೆಯಿಂದ ನಿನಗೆ ರೊಕ್ಕ ಇಸ್ಕೋಬೇಡ ಅನ್ಬೇಕಂತ ಮಾಡಿದ್ದೆ. ಆದ್ರೂ ಹೋಲಿ ಬಿಡು, ನನ್ನ ಕೈ ಕೊಡಕ್ಕಾಗಂಗಿಲ್ಲ. ಸಣ್ಣಕ್ಕಿದ್ದಾಗಿಂದನೂ ನಿಮ್ಮಪ್ಪ ಅವನ ಮನ್ಯಾಗ ಭಾಳ ಶ್ರೀಮಂತಿಕೆಯಿಂದ ಬೆಳ್ದಕ್ಕಿ, ಇಲ್ಲೇ ಹೊಂದ್ಕೊಂಡು ಹೊಂಟಿಯಲ್ಲ ಅಷ್ಟ ಸಾಕು ನನಗ ಅಂತಂದು ಹೇಳಿ ಸುಮ್ಮನಿದ್ದೆ. ಆದ್ರೆ ಈಗ ನೀ ಅಲ್ಲೇ ಇರಕ್ಕೆ ಹೋಗುನಂದ್ರ ನನ್ನ ಕೈಗೆ ಆಗಂಗಿಲ್ವಾ?
ಅಲ್ಲಿ ಬರಂಗಿಲ್ಲ ಅಂದ್ರೆ ಹಂಗಾರ ಬೇರೆ ಮನೆ ಮಾಡೋಣ.
ಬೇರೆ ಮನೆ ಮಾತು ಎತ್ತಕ್ಕೆ ಹೋಗ್ಬೇಡ ಪ್ರೀತಿ ನನ್ನ ಜೋಡಿ.
ಹಂಗ ಒಂದು ಮಾತು ಹೇಳ್ತೀನಿ, ಇವತ್ತ ಮಧ್ಯಾಹ್ನ ನೀವು ನಿಮ್ಮ ತಮ್ಮನ ಜೊತೆ ಮಾತಾಡ್ಕೊಂಡು ಕುಂತಿದ್ರಿ. ಆವಾಗ ಅವರು ನನಗೆ ಹೀಯಾಳಿಸಿ ಮಾತಾಡಕತ್ರ. ನೀವು ಅವ್ರ ಹತ್ರ ಏನಂದ್ರಿ, ನನ್ನ ಹೆಂಡತಿ ಬಗ್ಗೆ ಮಾತಾಡಕ್ ಹೋಗ್ಬೇಡ ಅಂತ ಜಗಳ ಮಾಡಿದ್ರಿ. ಆಮೇಲೆ ಅವರು ಅತ್ತೆಯರು ಏನೋ ಆತು, ಆವಾಗ ಅತ್ತೆಯರೇನೋ ಅಂದ್ರು ಅಂತಂದು ಹೇಳಿ ನಿಮ್ಮ ತಮ್ಮಾರು ಅವ್ರ ಜೋಡಿ ಜಗಳ ಮಾಡಿದ್ರು. ಅವಾಗ ಏನಂದ್ರು ನೀವು ಕೇಳಿದ್ದಕ್ಕೆ ಅವ್ರು, ನೀನು ನಿನ್ನ ಹೆಂಡತಿ ಸಲುವಾಗಿ ಎಲ್ಲರ ಜೋಡಿ ಜಗಳ ಮಾಡಕತ್ತಿದ್ದಿ ಅಂದಿದ್ದಕ್ಕೆ ಏನಂದ್ರು?
ಅದೆಲ್ಲ ಆಗಿ ಹೋಗಿತ್ತತಿ ಬಿಡು. ಇನ್ನ ನಾವು ಅಣ್ಣ ತಮ್ಮ ಒಂದ್ ದಿವ್ಸ ಜಗಳ ಮಾಡ್ತೇವಿ, ಮತ್ತೊಂದ್ ದಿವ್ಸ ಕೂಡ್ಕೊಂತೇವಿ. ಆದ್ರ ನೀವಿಬ್ರು ಹೊಂದ್ಕೊಂಡು ಹೋಗೋದ್ ಕಲೀರಿ.
ಅಪ್ಪ ಸತೀಶ.
ಏನ್ ರೀತಿ ಬರ್ರಿ ಕುಂದ್ರ ಬರ್ರಿ.
ಇಲ್ಪ ಇರ್ಲಿ ತಗೋ. ಹಂಗ ನೀವು ಮಾತಾಡೋದು ಕೇಳಿಸ್ಕೋಬೇಕಂತ ಕೇಳಿಸ್ಕೊಂಡಿಲ್ಲ, ಚಾನಕ್ಕಾಗಿ ಪ್ರೀತಿಗೇನೋ ಹೇಳ್ಬೇಕಂತ ಬಂದೆ. ಅವಾಗ ನೀವು ಮಾತಾಡಕತ್ತಿದ್ದು ಕಿವಿಗೆ ಬಿತ್ತು, ತಪ್ಪು ತಿಳಿಬೇಡಪ್ಪ.
ಇರ್ಲಿ ತಗೋರಿ, ಹೇಳ್ರಿ ಏನ್ ಹೇಳ್ಬೇಕು ಅನ್ಕೊಂಡಿರಿ?
ಯಾರು ಅದಾರೇನಿಲ್ಲ? ಇಲ್ಲ ಯಾರು ನೋಡಪ್ಪ, ಇಲ್ಲೇ ನಾ ಹಿಂಗೆ ಹೇಳ್ತೀನಿ ಅಂತಂದೇಳಿ ನೀ ತಪ್ಪು ತಿಳ್ಕೊಬೇಡ. ನಿನ್ನ ಹೆಂಡತಿ ಅದಾಳಲ್ಲ ಅಂತ ನನ್ನ ಮಗಳ ಪ್ರೀತಿ, ಆಕಿಗಿಲ್ಲೇ ನಿಮ್ಮ ತಮ್ಮನ ಹೆಂಡತಿ ಅದಾಳಲ್ಲ, ಭಾಳ ಕಾಟ ಕೊಡಕತ್ತಾಳಪ್ಪ ಆಕೆ ಸೀತಾ.
ನನಗೆ ಗೊತ್ತೈತ್ರಿ ಅತ್ತೀರ, ಆದ್ರೆ ಹಂಗಂತ ಹೇಳಿ ನೀವು ಹೇಳ್ದಂಗೆ ನಾನು ಇಲ್ಲಿ ಮನೆ ಬಿಟ್ಬಿಟ್ಟು ನಿಮ್ಮ ಮನೆಗೆ ಬಂದ್ರೆ ನನ್ನ ಏನು ಅನ್ಕೊಂತಾರ ಈ ಜನ? ನನ್ನ ಬಗ್ಗೆ ಆಡ್ಕೊಳಲ್ಲ?
ಅಯ್ಯ, ಯಾರು ಏನಾರ ಆಡ್ಕೊಂತಾರ ಅಂತಂದೇಳಿ ನೀವು ನಿಮ್ಮ ಖುಷಿ ಯಾಕೆ ಬಿಡ್ತೀರಿ?
ಆ ತಗೋರೀಗ ನಾವು ನಿಮ್ಮ ಮನೆಗೆ ಬರ್ತೇವೆ ಅಂತ ಇಟ್ಕೋರಿ. ಯಾವಾಗ?
ಅವಾಗ ಏನೈತಿ, ನೀನು ನಿಂದೇನೇನು ಕೆಲಸ ಐತೆ ನೋಡು, ನೀ ಬೇಕಂದ್ರೆ ಮಾಡ್ಕೋ. ನಿನಗೆ ಕೆಲಸ ಮಾಡಕ್ಕೆ ಇಷ್ಟ ಆಯ್ತು ಬೇರೆ ಕಡೆ ಕೆಲಸ ಮಾಡು, ಬೇಡ ಆತುಪ್ಪ ಅಂತ ಅಂದ್ರೆ ನಿಮ್ಮ ಮಾವಂದ ಆಫೀಸ್ ಅದಾವ ನೋಡಿ, ಎಷ್ಟಾಕೊಂದು ಆಫೀಸ್ ಅದಾವಪ್ಪ, ಅವ್ರಿಗೆ ನೋಡ್ಕೊಳಕ್ ಆಗವಲ್ದು. ಅದ್ರಾಗ ಬೇರೆ ನನ್ನ ದೊಡ್ಡ ಮಗ ಅದಾನಲ್ಲ, ಅವನು ಪಾರೆಂದಾಗ ಕೆಲಸ ಮಾಡಕತ್ತಾನ, ಅವನು ಇಲ್ಲಿ ಬಂದು ನೋಡಂಗಿಲ್ಲ. ನಿಮ್ಮ ಮಾವಗ ಒಬ್ರಿಗೆ ಭಾಳ ತ್ರಾಸ ಆತತಿ, ನೀನೇ ಯಾಕೆ ಅದನ್ನ ಇಷ್ಟನ್ನು ಮೇಂಟೈನ್ ಮಾಡಬಾರ್ದು?
ಅತ್ತಿರಿ, ಮಾಡೋ ಕಾಲಕ್ಕೆ ನಾ ಮಾಡ್ತೇನಂತ್ರಿ. ಆದ್ರೆ ಈಗ ಮಾತ್ರ ನಾನು ನನ್ನ ಸ್ವಂತ ದುಡಿಮೆ ಮೇಲೆ ಒಂದೇನೋ ಸಾಧನೆ ಮಾಡ್ಬೇಕಂತ ಹೊಂಟೇನಿ.
ಹಂಗಿತ್ತು ಅಂದ್ರೆ ನನ್ನ ಮದ್ವೆ ಟೈಮ್ನಾಗ ನೀವೆಲ್ಲ ನನಗೆ ಹೇಳಿದ್ರಿ, ನೀ ಇಲ್ಲೇ ಬಂದಿದ್ದು ಬಿಡಪ್ಪ ನನ್ನ ಮಗಳ ಜೊತೆಗ ಅಂತಂದು ಹೇಳಿ. ಅಂದ್ರೆ ನಾ ಎದಕ್ಕೆ ಒಪ್ಕೊಂಡಿಲ್ಲ ರೀ? ಅವಾಗ ನಾ ಒಂದು ಕಂಡೀಷನ್ ಇಟ್ಟಿದ್ದೆ, ನಿಮ್ಮ ಪ್ರೀತಿನೂ ನನ್ನನ್ನು ಭಾಳ ಇಷ್ಟಪಟ್ಲು ಅನ್ನೋದಕ್ಕೆ ನೀವು ನನ್ನ ಮದುವೆ ಮಾಡ್ಕೊಟ್ರಿ. ನನಗೂ ಆಕಿ ಇಷ್ಟ ಆಗಿದ್ಲು, ಹಾಗಾಗಿ ನಮ್ಮ ಜೋಡಿ ಮದುವೆ ಆತು. ನಮ್ಮ ಮದ್ವಿಗ ನಮ್ದು ಅಂತಸ್ತೇನು ಮಧ್ಯೆ ಬರ್ಲಿಲ್ರಿ.
ಅದು ನಿಜ ಬಿಡಪ್ಪ. ನಿಮ್ಮ ಮಾವಾಗ ನೀ ಹಂಗೆ ಹೇಳ್ದೆ ಅಂತಂದು ಹೇಳಿ ಇಷ್ಟ ಆದಿ. ಒಂದ್ ವೇಳೆ ನೀ ಏನಾರ ಹ್ಞೂ ಅಂತ ಹೇಳಿ ಒಪ್ಕೊಂಡಲ್ಲಿ ಬಂದಿದ್ರೆ ಏನಾಕಿತ್ತೇನೋ ನನಗೆ ಗೊತ್ತಿಲ್ಲ.
ಹೌದಲ್ರಿ. ಮತ್ತೆ ನೋಡ್ರಿ, ಅವಾಗ ಅವ್ರಾಗಿನ ಹೇಳಿದ್ರು ನಾನು ಬರಲ್ಲ ಅಂದಿದ್ದಕ್ಕೆ ಮಾವಾರ್ಗ ನನ್ನ ಮೇಲೆ ಒಳ್ಳೆ ಇಂಪ್ರೆಷನ್ ಬಂತು. ಬಂದಿದ್ರೆ ಏನಾಕಿತ್ತು ಹೇಳ್ರಿ? ನನ್ನ ಮೇಲೆ ಒಂಥರ ಅವ್ರಿಗೆ ಏನು ಅನಿಸ್ತಿತ್ತ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಮುಖ ತೋರ್ಸಕ್ಕೆ ದಾರಿ ಇರ್ತಿರ್ಲಿಲ್ಲ. ಅದಕ್ಕೆ ರೀ ನನ್ಗೆ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ್ರಿ ಅತ್ತಿ.
ಮತ್ತು ಬಾಡಿಗೆ ಮನೆಯಾರ ಮಾಡಿ ಇಡ್ತಿ ಅನ್ಪ ಆಕಿನ್ನ?
ಇಲ್ರಿ ಅತ್ತಿ, ನಾನು ನಮ್ಮ ಅಪ್ಪ ಅವನ ಜೋಡಿನೇ ಇರೋದ್ರಿ. ನಮ್ಮ ತಮ್ಮನ ಜೋಡಿ ನನಗೇನು ಇಲ್ರಿ. ಮತ್ತೆ ನಮ್ಮ ಬೈನಿನೂ ಏನೋ ಅಷ್ಟೊಂದು ಕಾಟ ಕೊಡೋದಿಲ್ರಿ, ನಾನು ನೋಡೇನಿ. ಖರೆ ಹೇಳ್ಬೇಕಂತ ಅಂದ್ರ ನಮ್ಮ ಅವ್ವ ಮತ್ತು ಪ್ರೀತಿ ಸೇರಿನ ಆಕಿಗ ಭಾಳ ಕಾಟ ಕೊಟ್ಟಿದ್ರು. ಆದ್ರ ಯಾಕೇನ ಅವರು ಸಿಡ್ದಿದ್ರು, ಅದಕ್ಕೆ ಪ್ರೀತಿಗೆ ಹಂಗೆ ಮಾಡ್ಯಾರ. ನನ್ನ ಹೆಂಡತಿ ಅಂತ ನಾನು ನೋಡಿದ್ರ ತಪ್ಪು ಮಾಡ್ಯಾರ ಅಂತ ಸಿಟ್ಟು ಬರ್ತೈತೆ ಖರೆ. ಆದ್ರ ಅವರಿಗೂ ಇವರೆಲ್ಲ ಸೇರ್ ಮಾಡಿ ತಪ್ಪು ಎಲ್ಲೇನ್ರಿ ಅತ್ತಿ?
ಏನ ಏನು ಬಿಡಪ್ಪ, ನಿಮ್ಮ ಅವ್ವ ಅಂದಂಗ ಗುಂಡಾನಿ ಅಜ್ಜಿಗೆ ಹೆಂಗೆ ಆಕಿ ನಿಂಬೆಹಣ್ಣು ತಿಕ್ಕಾಳ ಅಂತಂದು ಹೇಳಿ ಅಂದ್ರಲ್ಲ, ಹಂಗ ನಿನಗೂ ಎಂತಂದು ತಿಕ್ಕಾಳ ಏನ?
ಹತ್ತಿರಿ, ಈಗ ನನಗೆ ಭಾಳ ಏನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ನಾಳೆ ಮುಂಜಾನೆ ಜಲ್ದಿ ಹೋಗ್ಬೇಕ್ರಿ, ಅದಕ್ಕೆ ನನ್ನ ಪಾಡಿಗೆ ನಾನು ಬಿಟ್ಬಿಡ್ರಿ.
ನೋಡ್ದೆ ನಿನ್ನ ಗಂಡನ? ಏನು ಮಾಡೋದು ಮಮ್ಮಿ, ನನಗೂ ಹೇಳಿ ಹೇಳಿ ಸಾಕಾತ್ ನೋಡು. ರೀ ಮಕ್ಕೊಂತೀರ್ನ?
ಅತ್ತಿರಿ.
ಏನಪ್ಪ?
ನಾನು ಹಿಂಗೆ ಮಾತಾಡ್ದೆ ಅಂತ ಹೇಳಿ ನೀವೇನು ಬೇಸರ ಮಾಡ್ಕೋಬೇಡ್ರಿ. ನಿಮ್ಗೆ ಎಷ್ಟು ದಿವಸ ಇಲ್ಲಿ ಇರ್ಬೇಕು ಅನಿಸುತ್ತಲ್ಲ ಅಷ್ಟು ದಿವಸ ಇರ್ರಿ. ಬೇಕಾದ್ರೆ ನಾಳೆನ ನೀವು ಪ್ರೀತಿನ ಕರ್ಕೊಂಡು ಒಂದು 4 ದಿವಸ ನಿಮ್ಮ ಮನೆಗೆ ಹೋಗ್ರಿ. ಆದ್ರೆ ಅಲ್ಲೇ ಇರಾಕ್ ಮಾತ್ರ ಕರ್ಕೊಂಡು ಹೋಗ್ಬೇಡ್ರಿ. ಯಾಕಂದ್ರೆ ನಂಗೆ ನನ್ನ ಹೆಂಡತಿ ಅಂದ್ರೆ ಜೀವ, ನಾನಂತೂ ಅಲ್ಲಿ ಇರಾಕ್ ಬರಂಗಿಲ್ರಿ. ಮತ್ತು ಅಂತೂ ಮಿಕ್ಕಿ ಆಕಿ ಬರ್ತಾಳಂತ ಅಂದ್ರೆ ಅಲ್ಲೇ ಇರಾಕ್ ಕರ್ಕೊಂಡು ಹೋಗ್ರಿ. ಆದ್ರೆ ನಂದು ಆಕಿಂದು ಸಂಬಂಧ ಕಡಿತಂತಿಕೊಳ್ಳ್ರಿ.
ಏನಂತ ಮಾತಾಡ್ತೀಯಪ್ಪ? ಇಷ್ಟು ದಿವಸ ಆಕಿ ಇಲ್ಲಿದ್ದ ನಿನ್ ಸಲುವಾಗಿ. ನಿನ್ನೆಯಿಂದನೂ ನಾನು ಆಕಿನ ಬಾರ ಬಾರ ಅಂತ ಕರೆಯಕತ್ತೇನಿ. ಆಕಿನ ಸಲುವಾಗಿನ ನಾನು ಇಲ್ಲಿ ಬಂದಿದ್ದು ಕರ್ಕೊಂಡು ಹೋದ್ರಾತಂತಂದು ಹೇಳಿ. ಆದ್ರ ನೀ ಬರಲ್ಲ ಅನ್ನೋದಕ್ಕೆ ಆಕಿ ಇಲ್ಲೇ ಇದ್ದಿದ್ದಪ್ಪ. ಅದಕ್ಕೆ ಇಷ್ಟೆಲ್ಲ ಕಷ್ಟ ಅನ್ಭವ್ಸಕತ್ತಾಳ.
ಅದಕ್ಕೆ ರೀ ನಾನು ಆಕಿಗ ಬೆನ್ನೆಲುಬಾಗಿ ನಿಂತೇನೆ. ಯಾರೇನ ಅಂದ್ರು ನಾನು ಆಕಿಗ ಸಪೋರ್ಟ್ ಮಾಡ್ತೇನೆ. ಆದ್ರ ನೀವು ಹೇಳ್ದಂಗೆ ಈಗ ಬಾಡಿಗೆ ಮನೆಗೆ ಹೋಗ್ಬೇಕಂತ ಅಂದ್ರು ಆಕಿಗ ಎಲ್ಲ ಕೆಲಸ ಬರ್ಬೇಕ್ರಿ, ಏನು ಕೆಲಸ ಬರಂಗಿಲ್ಲ. ಹಂಗಿದ್ಮೇಲೆ ನಾ ಹೆಂಗೆ ಕರ್ಕೊಂಡು ಹೋಗ್ಬೇಕು ಹೇಳ್ರಿ?
ಏ ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ, ನಾನು ಒಬ್ಬಾಕಿ ಕೆಲಸಕ್ಕೆ ಇಡ್ತೇನೆ.
ಬ್ಯಾಡ್ರಿ ಕೆಲಸದವ್ರ ಮೇಲೆ ನನಗೆ ಮನಿ ಬಿಡಾಕ ಇಷ್ಟ ಇಲ್ಲ. ನಾಳೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ಅದು ನನ್ನ ಬೋಯ್ಸಾಕ ನಾನು ತಯಾರಿಲ್ರಿ. ಎಷ್ಟೋ ತ್ರಾಸಾದ್ರೂ ನಾವು ಇದ ಮನ್ಯಾಗಿರೋದು.
ಏನ ನೋಡಪ್ಪ ನಿನಗೆ ಬಿಟ್ಟಿದ್ದು.
ಬೇಜಾರು ಮಾಡ್ಕೋಬೇಡ ತಗೋರಿ. ಅಂಥ ಪರಿಸ್ಥಿತಿ ಏನಾರ ಬಂತಂದ್ರ ನಾ ಬೇರೆ ಮನೆ ಮಾಡಿ ಕರ್ಕೊಂಡು ಹೋಗ್ತೇನೆ, ಚಿಂತೆ ಮಾಡಬೇಡ್ರಿ.
ಖರೆ ಅನ್ಪ?
ಹ್ಞೂ ರೀ ಅತ್ತಿ, ಹಂಗೇನಾರ ಆಕಿಗ ಭಾಳ ತ್ರಾಸ ಹೋಗತ್ತಂದ್ರ ಪ್ರೀತಿನ ಕರ್ಕೊಂಡು ನಾ ಬೇರೆ ಹೋಗ್ತೇನ್ರಿ. ಆದ್ರೆ ಮಾತ್ರ ಈಗ ಅದು ಸಾಧ್ಯ ಇಲ್ರಿ. ನಾ ಈಗ ಊರೂರ್ ಮೇಲೆ ಅಡ್ಡಾಡ್ತೇನಲ್ರಿ, ಒಬ್ಬಕಿನೇ ಬಿಟ್ಟು ಹಾಕ ನನಗೆ ಧೈರ್ಯ ಇಲ್ಲ. ನಾನು ಯಾವಾಗ ಇಲ್ಲೇ ಪರ್ಮನೆಂಟ್ ಆಗಿ ಇರಾಕ್ ಬರ್ತೇನಲ್ಲ ಅವಾಗ ಆಕಿನ ಕರ್ಕೊಂಡು ಬೇಕಂದ್ರೆ ಬೇರೆ ಮನೆ ಮಾಡಕ್ಕೆ ಅಡ್ಡಿ ಇಲ್ಲ. ನೀವು ಬೇಕಂದ್ರೆ ನಮ್ಮನ್ನ ಹಂಗ 4 ದಿವಸದ ಮಟ್ಟಿಗೆ ಕರ್ಕೊಂಡು ಹೋಗ್ರಿ, ಅಲ್ಲೇ ಇರಕ್ ಬಾ ಅಂತ ಮಾತ್ರ ಕರಿಬೇಡ್ರಿ.
ಹಾಂ ತಗೋಪ್ಪ, ನಿನಗ ಬಿಟ್ಟಿದ್ದು. ಇನ್ನೇನು ಮಾಡೋದೈತಿ ನೋಡುವ. ನಿನ್ನ ಗಂಡಗ ಎಷ್ಟು ಹೇಳಿದ್ರು ತಿಳಿವಲ್ದಾಗೈತಿ. ಹೋಲಿ ಬಿಡು ಮಮ್ಮಿ, ಏನು ಎರಡ ದಿವ್ಸಕ್ಕೆ ಆಕಿ ಕಾಟ ಕೊಟ್ಟಾಳ ಅಂತಂದೇಳಿ ಮನೆ ಬಿಟ್ಟು ಬರೋದು ಏನು ಉಪಯೋಗ? ಇಲ್ಲೇ ಇದ್ದವ್ರಿಗೆ ಬುದ್ಧಿ ಕಲಿಸ್ತೇನೆ. ಏನು ಮಾಡ್ಬೇಕಂತ ಮಾಡಿಯಾ? ಇನ್ನೇನು, ನಮ್ಮ ಅವಾಗ ಮಾಡಿದ ಕತಿನ ಅವ್ರಿಗೆ ಮಾಡ್ಬೇಕು. ಓ ಅಂದ್ರ ಗುಂಡಾನಿ ಅಜ್ಜಿಗ ಬಿಡಿಸ್ಬೇಕು.
ಅವ್ರ ಹತ್ರ ನಾ ಚಂದ ಮಾತಾಡ್ಕೊಂತ ಮಾತಾಡ್ಕೊಂತ ಕೆಲಸನೂ ಕಲಿತೀನಿ, ಈ ಕಡೆ ಅವ್ರಿಗೆ ಆಟನೂ ಆಡಿಸ್ತೇನೆ, ನೋಡ್ತೀರ ಏನು ಮಾಡ್ತೀಯನ್ವಾ. ಬರೋದಿದ್ರೆ 4 ದಿವಸ ಮನೆಗೆ ಬಾ ನನ್ನ ಜೋಡಿ ಅಂದ್ರೆ ಆ ಮುದುಕಿ ಅಷ್ಟು ಬರೋಷ್ಟ್ರೊಳಗೆ ಅವ್ರ ಮನೆಗೆ ಹೋಗಿರ್ತತೇನ ನೋಡೋನ್ ತಗೋ ಮಮ್ಮಿ. ಈಗ ಒಟ್ಟು ಅವ್ರಿಗೆ ನಾನು ಕಾಟ ಕೊಡ್ಬೇಕು. ಇವತ್ತು ಆ ಮುದುಕಿ ಕೊಟ್ಟಿದ್ದ ಕಾಟ ಐತಲ್ಲ ನನಗೆ, ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿತೈತಿ. ಇರ್ಲಿ ಇರ್ಲಿ, ನನ್ನ ಗಂಡ ಒಂದು ನಾ ಹೇಳಿದ ಮಾತಾ ಕೇಳಾಕತ್ತಿಲ್ಲ, ಎಲ್ಲದ್ರಾಗೂ ಕೇಳ್ತಾರ, ಇದ್ರಾಗ ಒಂದ ಅಲ್ಲಿ ನೋಡು. ಏನಾರ ಪ್ಲ್ಯಾನ್ ಮಾಡ್ಬೇಕು.
ಅತ್ತಿರಿ.
ಏನ್ವಾ?
ಇವತ್ತ ಪ್ರೀತಿನ ಅಡಿಗೆ ಮಾಡಿದ್ಲೇನ್ರಿ ಸಂಜೆ ಮುಂದ?
ಹೂನಾ? ಯಾಕ?
ಹಂಗಲ್ರಿ ಅತ್ತಿ, ಅದ
ಯಾಕ ಆಕಿ ಅಡ್ಗೆ ಮಾಡಲ್ಲ ಅಂತ ಏನಾರ ಅನುಮಾನ ಐತನ?
ಅದ ಅಲ್ರಿ.
ನೋಡುವ ಶರವ, ಎಲ್ಲಾರ್ಗೂ ಕೆಲಸ ಮಾಡಕ ಮೈಗಳ್ತನ ಇರ್ತೈತಿ. ಹಚ್ಚ ರೀತಿಲೇ ಹಚ್ಚಿದ್ರೆ ಎಲ್ಲಾರು ಕೆಲಸ ಮಾಡ್ತಾರ. ಆಕಿಗ ಅಡಿಗೆ ಬರ್ತತ ಬರೋದಿಲ್ಲ ನಿನಗ ಗೊತ್ತೈತಿ, ಆದ್ರೂ ಬರ್ತತ ಅಂತ ಹೇಳಿ ಸಾಧಿಸಿದ್ಲು. ಅದಕ್ಕೆ ರಾತ್ರಿ ಆಕಿನಿಂದ ನಿಂತ ಆಕಿನ ಕಡೆ ಅಡಿಗೆ ಮಾಡ್ಸಿದೆ. ಹೆಂಗಾಗಿತ್ತು? ಚಲೋ ಆಗಿತ್ತಿಲ್ಲ?
ಚಲೋ ಆಗಿತ್ರಿ ಅತ್ತಿ, ಅದಕ್ಕೆ ಕೇಳ್ದೆ ರೀ.
ನೋಡುವ, ನಿನಗೆ ಹೇಳ್ದು ನಾ ಅದನ್ನ, ಇಬ್ರು ಸೊಸೆಂದ್ರ ಅದಾರ, ಇಬ್ರು ನಡುವ ಭೇದ ಭಾವ ಮಾಡ್ಬೇಡ. ಒಬ್ಬಕಿ ಒಂದ್ ಕೆಲಸ ಮಾಡ್ಯಾರ ಇನ್ನೊಬ್ಬಕಿಗೆ ಇನ್ನೊಂದು ಹಚ್ಚ. ಅವರು ಶ್ರೀಮಂತರ ಮನೆಯಿಂದನಾರ ಬರ್ಲಿ, ಬಡವ್ರ ಮನೆಯಿಂದನ ಬರ್ಲಿ, ಇಬ್ರು ಸರಿ ಸಮಾನವಾಗಿ ನೋಡ್ಕೊ. ಅವಾಗ ಮನಿ ನಂದಗೋಕುಲ ಆಗ್ತೈತಿ. ಅದು ಬಿಟ್ಟು ನೀವು ಒಬ್ರಿಗ ಒಂಥರ ಇನ್ನೊಬ್ರಿಗೆ ಇನ್ನೊಂಥರ ಮಾಡಿದ್ರ ಮನಿ ದಿನಾ ರಾಮಾಯಣನ.
ಏ ಹಂಗೇನ್ ಇಲ್ರಿ ಅತ್ತಿ, ನಾ ಇಬ್ರು ಚಂದಾಗೆ ನೋಡ್ಕೊಂತೇನ್ರಿ, ಬೇಕಂದ್ರ ಕೇಳ್ರಿ ಅವ್ರನ್ನ.
ಗೊತ್ತೈತ್ ಬಿಡುವ ನೀ ಹೆಂಗ್ ನೋಡ್ಕೊಂತಿ ಅಂತ ಹೇಳಿ.
ನಿಮ್ಗ ಗೊತ್ತಿಲ್ರಿ, ಆಕಿ ಸೀತಾನ್ ಮೇಲೆ ಬಾಳ್ ನಂಬಿಕೆ ಇಟ್ಟಿರಿ. ನಿಮ್ಗ ಆಕಿ ಸೀತಾನ್ ಬಗ್ಗೆ ಗೊತ್ತಿಲ್ಲ, ಆಕಿನ್ ಮೇಲೆ ಬಾಳ್ ಅಂದ್ರ ಬಾಳ್ ನಂಬಿಕೆ ಇಟ್ಟಿರಿ. ಇವತ್ತಲ್ಲ ನಾಳೆ ಆಕಿನ ಬಗ್ಗೆ ನಿಮ್ಗ ಗೊತ್ತಾಕೇತ್ ತಗೋರಿ, ನಾ ಹೇಳಿದ್ ಖರೇನೋ ಸುಳ್ಳು ಅಂತ ಹೇಳಿ.
ಇರ್ಲಿ ತಗೋವಾ, ನಿನಗ ಈಗ ನಾ ಹೇಳಿದ್ದೇನು ಗೊತ್ತಾಗಂಗಿಲ್ಲ, ಕಾಲನ ಪಾಠ ಕಲಿಸ್ತತಿ. ಬಂದ್ರೇನ್ರಿ?
ಹೊರಗ ಏನ್ ಚಂದ ಐತ್ವಾ, ಆರಾಮ್ ತಂಪು ಗಾಳಿ ಐತಿ, ವಾಕಿಂಗ್ ಮಾಡಿ ಬಂದೆ.
ಅಯ್ಯ, ತಲೆಗೆ ಕಟ್ಕೊಂಡು ಸ್ವೆಟರ್ ಗಿಟ್ರ ಹಾಕೊಂಡು ಹೋಗ್ಬೇಕ ಬ್ಯಾಡ್ರಿ, ಮೊದ್ಲ ತಂಡಿ ದಿನ.
ಏ ಏನ್ ಅಷ್ಟೊಂದೇನ್ ತಂಡಿ ಇಲ್ಲಿಗ?
ಅಯ್ಯೋ, ಏನು ಒಂದು ಮುಂಜಾನಿಂದ ಮೋಡನ ಆಗ್ಬಿಟ್ಟೈತಿ, ಅವಾಗ ಅವಾಗ ಮಳಿ ಬರಾಕತ್ತೈತಿ, ಈಗ ತಂಡಿಲ್ಲನ.
ಯಾಕ ಅವಾಗೆಲ್ಲ ಹೊಲದಾಗ ಕೆಲಸ ಅದು ಮಾಡಿ ಬರ್ತಿದ್ನಲ್ಲೇನ, ಅವಾಗಿರ್ಲಾರದ್ ಈಗೇನ್ ಹತ್ತತತಿ?
ಅದು ಖರೆ, ಆದ್ರೆ ಆವಾಗಿನ ವಯಸ್ಸು ಈಗಿಲ್ಲಲ್ಲ.
ಆದ್ರೂ ಹೊಲದಾಗ ದುಡಿಮೆ ಮಾಡಿದ ದೇಹ ಇದು, ಕಲ್ಲು ಕಲ್ಲು ತಿಂದು ಕರಗಿಸ್ತಿದ್ದೆ. ಈಗನ ಒಂದಿಟ್ಟು ವಯಸ್ಸು ಆಗಿರ್ಬೋದು, ಆದ್ರ ಗಟ್ಟು ಮುಟ್ಟದೆ ನಾನು.
ಆ ತಗೋರಿ, ಹೊತ್ತಾತ ಮಕ್ಕೋರಿ. ಆ ತಗೋವ ಮಕ್ಕೋ, ಮುಂಜಾನೆ ಎದ್ದು ಕೆಲಸ ಮಾಡಿಸ್ಬೇಕು ನಿನ್ನ ಸೊಸೆಂದ್ರ ಕಡೆ.
ಆತ್ ತಗೋರಿ, ಏನ್ ಮಾಡ್ತೀರಾ, ನಾ ನಿಮಗ್ ಬಿಟ್ಟಿದ್ದೆ.
ಬೆಳಗಿನ ಸಮಯ. ಸೀತಾ, ರಂಗೋಲಿ ಹಾಕಕತ್ತಿ ಏನು? ಹ್ಞೂ ರೀ ಅಜ್ಜಿ, ಈಗ ಜಳಕ ಮಾಡಿ ಬಂದೆ ರೀ, ರಂಗೋಲಿ ಹಾಕಿ ಪೂಜೆ ಮಾಡ್ಬಿಡ್ತೇನೆ ರೀ. ಎಲ್ಲಿ ನಿಮ್ಮಕ್ಕ? ಆಕಿ ಈಗ ಎದ್ದಳಂಗಿಲ್ರಿ, ಇನ್ನೂ ಲೇಟ್ ರೀ. ಅಯ್ಯೋ, ಸೂರ್ಯ ನೆತ್ತಿ ಮೇಲೆ ಬರೋ ಹೊತ್ತಾಗೈತಿ, ಇನ್ನೂ ಎದ್ದಿಲ್ಲವ? ತಡಿ, ನಾನೇ ಎಬ್ಬಿಸಿ ಕರ್ಕೊಂಬರ್ತೇನೆ. ಅಯ್ಯೋ ರೀ ಅಜ್ಜಿ, ಈಗ 7 ಗಂಟೆ ಆಗೈತ್ರಿ, ಇಷ್ಟು ಜಲ್ದಿ ಎದ್ದಳಂಗಿಲ್ರಿ, ಹತ್ತಿಲ್ದಂಗೆ ಎದ್ದು ಬರೋಂಗಿಲ್ರಿ ಆಕಿ. ಯವ್ವ, ಹೆಣ್ಮಕ್ಳು ಜಲ್ದಿ ಎದ್ದು ಮನೆ ಕೆಲಸ ಮಾಡ್ಕೋಬೇಕು. ತಡಿ, ನಾ ಎಬ್ಬಿಸಿ ಕರ್ಕೊಂಬರ್ತೇನೆ. ಪ್ರೀತಿ, ಏ ಪ್ರೀತಿ, ಯಾರ? ಯವ್ವ ಎದಳವ, ಮುಂಜಾನೆ ಆಗೈತಿ, ನಾನು ಗುಂಡಾನಿ ಅಜ್ಜಿ. ಅಯ್ಯೋ ಅಜ್ಜಿ, ನಿದ್ದೆ ಬರಕತ್ತೈತ್ರಿ. ಎದಳವ, 7:30 ಆಗಕ್ ಬಂತ, ಇನ್ನು ಎಷ್ಟೊತ್ತು ಎದಳಕಿ, ಬಾಗ್ಲ ತೆಗೀಲೆ. ಅಯ್ಯೋ, ಈ ಮುದುಕಿದ್ ಏನು ಕಾಟನ ಏನ. ಯವ್ವ ಬಾ, ಕೆಲ್ಸದವ್ ಬಾ, ಮಕ್ಕೊಂಬಿಟ್ಟಿಯಲ್ಲ. ಏನ್ ಕೆಲಸ ರೀ ಅಜ್ಜಿ? ಏನ್ರಿ ನಾಷ್ಟ ಮಾಡ್ಬೇಕದಲ್ರಿ, ಬಂದ್ ಮಾಡ್ತೇನೆ ತಗೋರಿ. ಇನ್ನೂ ಎಲ್ಲಾರು ಮಕ್ಕೊಂಡಾರ.
ನಾನು ಮಾಡಕ ಈಗ ಬಂದ್ರೆ ತಿನ್ನೋ ತನಕ ತಣ್ಣಗಾಕೈತಿ. ಏ, ಇವತ್ತು ನೀ ಅಡ್ಗೆ ಏನು ಮಾಡೋದು ಬೇಡ. ಏನು, ನಾ ಅಡ್ಗೆ ಮಾಡೋದು ಬೇಡ್ರಿ? ಹ್ಞೂ, ನೀ ಅಡ್ಗೆ ಮಾಡೋದು ಬೇಡ. ಮತ್ತೆ ನಾ ಯಾಕೆ ಎದ್ದು ಬರ್ಬೇಕು? ಹೌದಲ್ರಿ, ಮಕ್ಕೋತೇನೆ ತಡ್ರಿಪ್ಪ. ಆದ್ರೆ ಮನೆ ಕೆಲಸ ಮಾಡ್ಬೇಕಲ್ವ ಬಾರ್ವಾ? ಏನ ಮನೆ ಕೆಲಸನ? ಸೀತಾ ಎದ್ದು ಜಳಕ ಮಾಡಾಳ, ಹೊರಗೆ ರಂಗೋಲಿ ಹಾಕಕತ್ತಾಳ, ಕಸ ಹೊಡೆದಾಳ. ಈಗ ನೀನು ನೆಲ ಒರೆಸ್ ಬಾ. ಮತ್ತ ರಾತ್ರಿ ಉಂಡಿದ್ದು ಬಾಂಡೆ ಅದಾವ ನೋಡು, ತಿಕ್ಬೇಕು ಬಾ. ಪಟ್ನಾಕೀಗ ನೆಲ ಒರೆಸ್ಕೊಡೋಕಿ ಪೂಜೆ ಮಾಡ್ತಾ ಹೊತ್ತಾಗಕತ್ತೈತಿ. ಅಷ್ಟು ಮಾಡಿ ಬಾಂಡೆ ತಿಕ್ ಕೊಡೋಕಿ ನಾಷ್ಟ ಮಾಡ್ತಾ. ಏನು, ನಾನು ಮನೆ ಕೆಲಸ ಮಾಡ್ಬೇಕ್ರಿ? ಹ್ಞೂ ಹ್ಞೂ ಬಾ ಬಾ ಪಟ್ನ ಬಾ. ನಮಸ್ಕಾರ ಸ್ನೇಹಿತರೆ, ಧನುಶ್ರೀ ಅನ್ನೋರ್ದು ಎಕ್ಸಾಮ್ ಐತಂತ್ರಿ, ಹಾಗಾಗಿ ಅವ್ರಿಗೆ ವಿಶ್ ಮಾಡ್ರಿ ಅಂತ ಕೇಳ್ಯಾರ್ರಿ. ಧನುಶ್ರೀ ಅವ್ರೆ, ನಿಮ್ಮ ಎಕ್ಸಾಮ್ಗೆ ನನ್ನ ಕಡೆಯಿಂದ ಆಲ್ the best ರೀ. ನಿಮ್ಮ ಎಕ್ಸಾಮ್ ಚಂದಾಗಿ ಬರೀರಿ, ಚೆನ್ನಾಗಿ ಮಾರ್ಕ್ಸ್ ಬರಲಿ ರೀ. VRK Kammar ಅವರು ವಿಶ್ ಮಾಡಕ್ಕೆ ಹೇಳ್ಯಾರ್ರಿ. ಹಾಯ್ ಸಮರ್ಥ್, ಹಾಯ್ ಲಕ್ಷ್ಮಿ. ನಿರ್ಮಲಾ ಅನ್ನೋರು ಹಾಯ್ ಹೇಳಕ್ಕೆ ಹೇಳ್ಯಾರ್ರಿ ನಾಗರಾಜ್ ಅವ್ರಿಗೆ. ಹಾಯ್ ನಾಗರಾಜ್ ಸರ್. ಪ್ರೇಮ ಕೊಪ್ಪದವರು ಅವ್ರ ಅಕ್ಕ ಮಾವಾಗ ಕಂಗ್ರಾಟ್ಸ್ ಹೇಳಕ್ಕೆ ಹೇಳ್ಯಾರ್ರಿ. ಅವ್ರಿಗೆ ಹೆಣ್ಮಗು ಆಗೈತಂತ್ರಿ. ಪ್ರೇಮ ಅವರ ಅಕ್ಕ ಮಾವಾಗ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ರೀ. ವಿಜಯಲಕ್ಷ್ಮಿ ಅವರು ಅವ್ರ ತಂಗಿಯರಿಗೆ ಹಾಯ್ ಹೇಳಕ್ಕೆ ಹೇಳ್ಯಾರ್ರಿ. Hi Paru, hi Savitri, hi Prema. ಹಂಗ ಅವ್ರ ಯಜಮಾನ್ರಿಗೂ ಹಾಯ್ ಹೇಳಕ್ಕೆ ಹೇಳ್ಯಾರ್ರಿ. ಹಾಯ್ ಶರಣು ಸರ್. ರಾಜಾ ಸಾಬ್ ರಾಜೇಶ್ ಅನ್ನೋರು ಅವ್ರ ಅಕ್ಕನ ಮಗಂದ ಬರ್ತಡೇ ಐತಂತ್ರಿ, ವಿಶ್ ಮಾಡಕ್ಕೆ ಹೇಳ್ಯಾರ್ರಿ. ಹಾಯ್ ಇನ್ಶಾ ಬಾನು, ಹುಟ್ಟು ಹಬ್ಬದ ಶುಭಾಶಯಗಳು ನಿಮಗೆ. ನಿಮ್ಮ ಜೀವನ ಯಾವಾಗಲೂ ಸುಖಕರವಾಗಿರಲಿ ಅಂತ ಆಶಿಸ್ತೀನಿ. ಸುಜಾತ ಪತ್ತಾರ್ ಅನ್ನೋರು ಅವ್ರ ಫ್ರೆಂಡ್ ತಂಗಿ ಮದುವೆ ಐತಂತ್ರಿ, ಅವ್ರಿಗೆ ವಿಶ್ ಮಾಡಕ್ಕೆ ಹೇಳ್ಯಾರ್ರಿ. ಅವ್ರ ಹೆಸರು ಮಹಾದೇವಿ ಅಂತ್ರಿ. Wish you happy married life Mahadevi ಅವರೇ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ ಹಾಯ್ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳತ್ತೀರಿ, ನಿಮ್ಗೆಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ರೀ. ಇವತ್ತಿಗೆ ಇಲ್ಲಿನ ವಿಡಿಯೋ ಮುಗಿಸ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ವಿಡಿಯೋ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ರೀ. ನಿಮ್ಮ ದಿನ ಶುಭವಾಗಿರಲಿ.